ಹೇ ಗಾಯ್ಸ್, ಎಲ್ರಿಗೂ ನಮಸ್ಕಾರ. I hope you are doing well. GK ಸರಣಿಯ 42ನೇ ವಿಡಿಯೋ ಇವತ್ತು. ಇವತ್ತಿನ ವಿಡಿಯೋದಲ್ಲಿ ಡಿಸ್ಕಸ್ ಮಾಡ್ತಿರುವಂತಹ ಒಂದು ಪ್ರಮುಖ ಟಾಪಿಕ್ ಅಂದರೆ 2024 ಜನವರಿಯಿಂದ ಸೆಪ್ಟೆಂಬರ್ವರೆಗೂ ಆಗಿರುವಂತಹ ಪ್ರಮುಖ ಅಪಾಯಿಂಟ್ಸ್ಮೆಂಟ್ಗಳು. ನಮ್ಮ ನೆರೆಹೊರೆಯ ರಾಷ್ಟ್ರಗಳಾಗಿರ್ಬೋದು, ನಮ್ಮ ಶತ್ರು ರಾಷ್ಟ್ರಗಳಾಗಿರ್ಬೋದು, ಮಿತ್ರ ರಾಷ್ಟ್ರ ಆಗಿರ್ಬೋದು, ಅಥವಾ ಯಾವುದೇ ಅಂತಾರಾಷ್ಟ್ರೀಯ ಸಂಘಟನೆ ಆಗಿರ್ಬೋದು, ಅಲ್ಲಿ ಯಾರಾದರೂ ಹೊಸದಾಗಿ ನೇಮಕ ಆದರೆ ಅವುಗಳನ್ನು ನೋಟ್ ಮಾಡ್ಕೊಳ್ಳೋದು ಸ್ಪರ್ಧಾತ್ಮಕ ಪರೀಕ್ಷೆಗೆ ಹೆಲ್ಪ್ ಆಗುತ್ತೆ. 2021ರಲ್ಲಿ ನಾನೊಂದು UPSC ಕೋರ್ಸಿಗೆ ಜಾಯ್ನ್ ಆಗಿದ್ದೆ. ಓನ್ಲಿ ಕರೆಂಟ್ ಅಫೇರ್ಸ್, ಬರೀ ಕರೆಂಟ್ ಅಫೇರ್ಸ್. 14,900 ರೂಪಾಯಿ ಫೀಸ್ ಇತ್ತು. ಬಟ್ ಅಲ್ಲಿ ಯಾವ ರೀತಿ ಹೇಳ್ಕೊಡ್ತಿದ್ರು ಅಂದರೆ, ನಿಮಗೆ ಬರೀ ಅವ್ರು ಪಾಠ ಮಾಡೋದಷ್ಟೇ ನೋಟ್ಸ್ ಅಂತಲ್ಲ, ನೀವು ಹೊಸದಾಗಿ ಅಥವಾ ನೀವು ಬೇರೆ ರೀತಿ ಯಾವ ರೀತಿ ನೋಟ್ಸನ್ನು ಚೆನ್ನಾಗಿ ಇಂಪ್ರೂವ್ ಮಾಡ್ಕೋಬೋದು, ನಿಮ್ಮ ನೋಟ್ಸನ್ನು ಯಾವ ರೀತಿ ಸ್ಟ್ರಾಂಗ್ ಮಾಡ್ಕೋಬೋದು, ಆ ರೀತಿ ಹೇಳ್ಕೊಡ್ತಿದ್ರು. ಅಲ್ಲೆಲ್ಲ ಅದೇ ರೀತಿ ಇರುತ್ತೆ. ಅಲ್ಲಿ ಹಿಸ್ಟ್ರಿ ಕೋರ್ಸ್ ಅಂದರೆ ಬರೀ ಹಿಸ್ಟ್ರಿ ಕೋರ್ಸಿಗೆ ಒಂದು 15-20 ಸಾವಿರ ಇರುತ್ತೆ. ಬರೀ ಅವ್ರು ನಿಮಗೆ ಪಾಠ ಮಾಡಲ್ಲ, ನಿಮಗೆ ನೋಟ್ಸ್ ಮಾಡ್ಕೊಳ್ಳೋದು ಹೇಗೆ ಅಂತ ಕೂಡ ಹೇಳ್ಕೊಡ್ತಾರೆ. ಇವತ್ತಿನ ವಿಡಿಯೋದಲ್ಲಿ ಅಷ್ಟೇ PSI, PC, FDA, SDA, KPSC Group C ಈ ಪರೀಕ್ಷೆಗಳಿಗೆ ಕರೆಂಟ್ ಅಫೇರ್ಸ್ ಜೊತೆಗೆ ಸ್ಟ್ಯಾಟಿಕ್ GK ಜೊತೆಗೆ ಎಕನಾಮಿಕ್ಸ್ ಈ ರೀತಿ ನೋಟ್ಸನ್ನು ಯಾವ ರೀತಿ ಮಾಡ್ಕೋಬೋದು ಒಂದು ಟಾಪಿಕ್ಕಿಂದ ತಿಳ್ಕೊಳ್ಳೋಣ. ಅಂದರೆ ಮೇನ್ ಕರೆಂಟ್ ಅಫೇರ್ಸ್, ಅದಕ್ಕೆ ಆ ಕರೆಂಟ್ ಅಫೇರ್ಸ್ ಓದಬೇಕಾದ್ರೆ ಸ್ಟ್ಯಾಟಿಕ್ GK ಕೂಡ ಕವರ್ ಆಗಬೇಕು, ಎಕನಾಮಿಕ್ಸ್ ಕೂಡ ಕವರ್ ಆಗಬೇಕು. ಯಾವ ರೀತಿ ನೋಡೋಣ, ಡೈರೆಕ್ಟಾಗಿ ವಿಡಿಯೋಗೆ ಬರೋಣ. ಸೊ ಮೊದಲಿಗೆ ಇವತ್ತಿನ ವಿಡಿಯೋದ ಮೂಲ ಜನವರಿ 2024ರಿಂದ ಇಲ್ಲಿವರೆಗೂ ಅಪಾಯಿಂಟ್ ಆಗಿರುವಂತಹ ಮೇಜರ್ ಯಾರ್ಯಾರಿದ್ದಾರೆ ಅವರು. ಮೊದಲನೇದಾಗಿ ಮಹಮ್ಮದ್ ಯೂನಸ್. ಈ ಹೆಸರು ತುಂಬ ಕಡೆ ಕೇಳ್ತಾ ಇದ್ದೀವಿ. ಇವ್ರು ಯಾರು ಅಂದರೆ ನಿಮಗೆಲ್ಲ ಗೊತ್ತು, ಬಾಂಗ್ಲಾದೇಶದಲ್ಲಿ ದಂಗೆಯಾಗಿ ಕ್ರಾಂತಿಯಾಗಿ ಅಲ್ಲಿದ್ದಂತಹ ಪ್ರಧಾನಿಯವರು ಕೆಳಗಿಳಿದ್ದಾರೆ, ಶೇಖ್ ಹಸೀನಾ ಅವರು. ಅವ್ರ ಜಾಗಕ್ಕೆ ಅಂದರೆ ಬಾಂಗ್ಲಾದೇಶದ ಇಂಟರಿಮ್ ಸರ್ಕಾರದ ಮುಖ್ಯಸ್ಥರಾಗಿ ಮಹಮ್ಮದ್ ಯೂನಸ್ ಬಂದಿದ್ದಾರೆ. ಸೊ ನಮ್ಮ ಬಾಂಗ್ಲಾದೇಶ ನಮ್ಮ ನೆರೆಹೊರೆಯ ರಾಷ್ಟ್ರ ಆಗಿರೋದ್ರಿಂದ ಅಲ್ಲಿ ಏನಾದರೂ ಆದರೆ ಆ ಕರೆಂಟ್ ಅಫೇರ್ಸನ್ನು ನೋಟ್ ಮಾಡ್ಕೋಬೇಕು ನಾವು. ಜೊತೆಗೆ ಸ್ಟ್ಯಾಟಿಕ್ GK ಕೂಡ ನೋಟ್ ಮಾಡ್ಕೊಬಿಡಿ ಯಾವುದೇ ಒಂದು ಟಾಪಿಕ್ ಓದಬೇಕಾದ್ರೆ. ಜಸ್ಟ್ ನಾನು ನಿಮಗೆ ಎಕ್ಸಾಂಪಲ್ ಥರ ಕೊಡ್ತೀನಿ, ನಿಮ್ಮ ನೋಟ್ಸ್ ಇದಕ್ಕಿಂತ ಪವರ್ಫುಲ್ ಮಾಡ್ಕೋಬೋದು. ಬಾಂಗ್ಲಾದೇಶದ ರಾಜಧಾನಿ ಢಾಕಾ, ಇದು ಬಾಂಗ್ಲಾದೇಶ ಮಾಡ್ಕೊಳ್ಳಿ. ಕರೆನ್ಸಿ ಟಕಾ. ಹಿಂದಿನ ಪ್ರಧಾನಿ ಯಾರಿದ್ರು? ಶೇಖ್ ಹಸೀನಾ ಇದ್ರು. ಸೊ ಈ ರೀತಿ ಸ್ಟ್ಯಾಟಿಕ್ GK ಕೂಡ ನಿಮ್ಮ ನೋಟ್ಸಲ್ಲಿ ಇರೋದ್ರಿಂದ PSI, PC, FDA, SDA ಪರೀಕ್ಷೆಗಳಿಗೆ ಹೆಲ್ಪ್ ಆಗುತ್ತೆ. ಜೊತೆಗೆ ಇದೊಂದು ಪಾಯಿಂಟ್ ನೋಡಿ, 1996ರಲ್ಲಿ ಭಾರತದ ಪ್ರಧಾನಿಯಾಗಿದ್ದಂತಹ ದೇವೇಗೌಡರು ಮತ್ತು ಶೇಖ್ ಹಸೀನಾ ಅವರ ನಡುವೆ ಗಂಗಾ ನದಿಗೆ ಸಂಬಂಧಪಟ್ಟಾಗೆ ಒಂದು ಬೈಲ್ಯಾಟ್ರಲ್ ಒಪ್ಪಂದ ಆಗಿರುತ್ತೆ.
ಆ ಕೋರ್ಸ್ ಅಂತ ಹೇಳಿದ್ನಲ್ಲ, ಅಲ್ಲಿ ಇದೇ ರೀತಿ ಪಾಯಿಂಟ್ಸನ್ನು ಆ್ಯಡ್ ಮಾಡಿಸ್ತಿದ್ರು. ಯಾವುದೇ ಒಂದು ದೇಶದ ಬಗ್ಗೆ ಕರೆಂಟ್ ಅಫೇರ್ಸ್ ಓದಬೇಕಾದ್ರೆ ಒಂದು ಅಥವಾ ಎರಡು ಪಾಯಿಂಟು ಈ ರೀತಿ ಇರ್ತಿತ್ತು. ಕಾರಣ ಇಷ್ಟೇ, ಸಪೋಸ್ ನೀವೇನಾದರೂ PSI ಪ್ರಬಂಧ ಬರೀತಿದ್ರೆ, KAS ಪರೀಕ್ಷೆಗೆ ಅಟೆಂಡ್ ಆಗ್ತಿದ್ರೆ, UPSC ಪರೀಕ್ಷೆ ಬರೀತಿದ್ರೆ, ಯಾವುದೇ ಅಂತಾರಾಷ್ಟ್ರೀಯ ಸಂಬಂಧಗಳು, ನೆರೆಹೊರೆ ರಾಷ್ಟ್ರಗಳ ಸಂಬಂಧಗಳು ಅಂತ ಬಂದಾಗ ಈ ರೀತಿ ಪಾಯಿಂಟ್ಸನ್ನು ಆ್ಯಡ್ ಮಾಡಿದ್ರೆ ನಿಮಗೆ ಮಾರ್ಕ್ಸ್ ಜಾಸ್ತಿ ಕೊಡ್ತಾರೆ. ಸೊ ಇಲ್ಲಿ ಕರೆಂಟ್ ಅಫೇರ್ಸ್ ಆಯಿತು, ಸ್ಟ್ಯಾಟಿಕ್ GK ಆಯಿತು, ಜೊತೆಗೆ ಯಾವುದಾದ್ರೂ ಒಂದೆರಡು ಪಾಯಿಂಟ್ನ ಆ್ಯಡ್ ಮಾಡಿಕೊಂಡ್ರೆ ನಿಮ್ಮ ನೋಟ್ಸ್ ಸ್ಟ್ರಾಂಗ್ ಆಗಿರುತ್ತೆ. ಈ ಒಪ್ಪಂದ 1996ಅಲ್ಲಿ ಒಪ್ಪಂದ ಆಗುತ್ತಲ್ಲ, ಜಸ್ಟ್ ಇಷ್ಟೇ, ನಮ್ಮ ಗಂಗಾ ನದಿ ಬೇ ಆಫ್ ಬೆಂಗಾಲ್ ಸೇರೋಕ್ಕಿಂತ ಮುಂಚೆ ಬಾಂಗ್ಲಾದೇಶದಲ್ಲಿ ಹರಿಯುತ್ತೆ. ಸೊ ಅದಕ್ಕೆ ಸಂಬಂಧಪಟ್ಟಾಗೆ ಡಿಸ್ಪ್ಯೂಟ್ ಮಾಡ್ಕೊಂಡಿದ್ರು, ಬಟ್ ಅದನ್ನು ದೇವೇಗೌಡರು ಪ್ರಧಾನಿಯಾಗಿದ್ದಾಗ ಬಗೆಹರಿಸಿದ್ರು. ನಮಗೆ ಬೇಕಿರುವಂತಹ ಮೇಜರ್ ಪಾಯಿಂಟ್, ಮೊಹಮ್ಮದ್ ಯೂನಸ್ ಬಾಂಗ್ಲಾದೇಶದ ಇಂಟರಿಮ್ ಸರ್ಕಾರದ ಮುಖ್ಯಸ್ಥರು. ನೆಕ್ಸ್ಟ್ ನೋಡಿ, ಕೀರ್ ಸ್ಟಮ್ಮರ್, ಸ್ಟಾರ್ಮರ್ ಅಂತ ಕೂಡ ಅಂತಾರೆ, ಆರ್ ಕೂಡ ಮಾಡ್ಕೊಳ್ಳಿ ಬೇಕಾರೆ. ಕೀರ್ ಸ್ಟರ್ಮರ್ ಇವರು ಯುನೈಟೆಡ್ ಕಿಂಗ್ಡಮ್ನ 58ನೇ ಪ್ರಧಾನಿಯಾಗಿ ನೇಮಕ ಆಗಿದ್ದಾರೆ. ಇಲ್ಲಿ ಓನ್ಲಿ ನಿಮಗೆ ದೇಶ ಪ್ರಧಾನಿ ಅಂತ ಬಂದರೆ ಬರೀ ಒಂದು ಲೀಸ್ಟ್ ಕೊಡ್ಬೋದು ನಾನು, ಬಟ್ ನಿಮ್ಮ ನೋಟ್ಸನ್ನು ಯಾವ ರೀತಿ ಸ್ಟ್ರಾಂಗ್ ಮಾಡ್ಕೋಬೋದು ಅಂದರೆ ಈ ರೀತಿ ಮಾಡ್ಕೋಬೋದು. ಸೊ ಯುನೈಟೆಡ್ ಕಿಂಗ್ಡಮ್ನ 58ನೇ ಪ್ರಧಾನಿಯಾಗಿ ಇವರು ಆಯ್ಕೆ ಆಗಿದ್ದಾರೆ. ರಿಷಿ ಸುನಕ್ ಅವರಿಂದ ಈ ಕರೆಂಟ್ ಅಫೇರ್ಸ್ ನಮಗೆ ಪ್ರಾಮುಖ್ಯತೆ ವಹಿಸುತ್ತೆ. ಏಕೆಂದರೆ ಇವ್ರ ಬಗ್ಗೆ ಅಂದರೆ ಇವರು ನಮ್ಮ ಇಂಡಿಯಾಗೆ ಜಾಸ್ತಿ ರಿಲೇಟೆಡ್ ಆಗಿರೋದ್ರಿಂದ ಇವ್ರ ಬಗ್ಗೆ ಕೇಳ್ತಾ ಇದ್ವಿ. ಇವರ ಜಾಗಕ್ಕೆ, ರಿಷಿ ಸುನಕ್ ಜಾಗಕ್ಕೆ ಇವರು ಅಪಾಯಿಂಟ್ ಆಗಿದ್ದಾರೆ. UK ರಾಜಧಾನಿ ಲಂಡನ್, ಕರೆನ್ಸಿ ಪೌಂಡ್. ನಮಗೊಂದ್ಸಲ ಒಂದೊಂದ್ಸಲ ಸಿಲ್ಲಿ ಸಿಲ್ಲಿ ಆಗಿರುವಂತಹ ಆನ್ಸರ್ಗಳಲ್ಲೇ ಮಿಸ್ಟೇಕ್ ಆಗಿರ್ತೀವಿ. ನನಗೆ ಕ್ಯಾಪಿಟಲ್ ಆಗಲಿ ಕರೆನ್ಸಿ ಆಗಲಿ ಗೊತ್ತು ಅಂತ ನೆಗ್ಲೆಕ್ಟ್ ಮಾಡಬೇಡಿ. ಅಥವಾ ಈಗಲೂ ಕೂಡ ಕ್ಯಾಪಿಟಲ್ ಬಗ್ಗೆ ಕರೆನ್ಸಿ ಬಗ್ಗೆ ಪ್ರಶ್ನೆ ಕೇಳ್ತಾರಾ ಅನ್ನುವಂತಹದ್ದು ಬೇಡ. ಏನು ಬೇಕಾದ್ರೂ ಕೇಳ್ಬೋದು KPSC ಅವರು, ಎಲ್ಲವನ್ನು ಕೂಡ ತರೋರ್ಬೇಕು. ಅಟ್ಲೀಸ್ಟ್ PSI PC ಪರೀಕ್ಷೆಯಲ್ಲಿ ಯಾವಾಗಲಾದ್ರು ಕೇಳ್ಬೋದು. ಏನು ಬೇಡ ಅಂದರೂ ನಮ್ಮ ನಾಲೆಡ್ಜ್ಗಾರು ಇಟ್ಕೋಬೋದು ಅದನ್ನು. ಸೊ ಹಿಂದಿನ ಪ್ರಧಾನಿ ರಿಷಿ ಸುನಕ್ ಆಗಿದ್ದರು. ಈಗ ದೇಶ ದೇಶಗಳ ನಡುವೆ ವಿದೇಶಿ ಹೂಡಿಕೆ ಅಂತ ಇರುತ್ತೆ. ಅದೇ ರೀತಿ ಇಂಗ್ಲೆಂಡ್ ದೇಶದ ವಿದೇಶಿ ಹೂಡಿಕೆಯಲ್ಲಿ, ಇಂಗ್ಲೆಂಡ್ಗೆ ಹೂಡಿಕೆ ಮಾಡುವಂತಹ ವಿದೇಶಗಳಲ್ಲಿ ಸೆಕೆಂಡ್ ಪ್ಲೇಸಲ್ಲಿ ನಾವಿದ್ದೀವಿ. ಭಾರತ ಎರಡನೇ ಸ್ಥಾನದಲ್ಲಿದೆ. ಸೊ ಎಕನಾಮಿಕ್ ಪಾಯಿಂಟ್ ಆಫ್ ವ್ಯೂ ಅಲ್ಲಿ ಈ ರೀತಿ ಪಾಯಿಂಟ್ಸ್ಗಳನ್ನು ಕೂಡ ನೀವು ಆ್ಯಡ್ ಮಾಡ್ಕೋಬೋದು. ಇಂಗ್ಲೆಂಡ್ ದೇಶದ ವಿದೇಶಿ ಹೂಡಿಕೆಯಲ್ಲಿ ನಾವು ಸೆಕೆಂಡ್ ಪ್ಲೇಸಲ್ಲಿದ್ದೀವಿ. ಇನ್ನೊಂದು ಪ್ರಮುಖ ಪಾಯಿಂಟ್ ಅಂದರೆ, ಇಂಗ್ಲೆಂಡ್ ಅವರು ಬಂದರು, ಭಾರತವನ್ನು ಇನ್ವೇಡ್ ಮಾಡಿದ್ರು, ನಮ್ಮ ಮೇಲೆ ದಬ್ಬಾಳಿಕೆ ಮಾಡಿದ್ರು, ಆಳಿದ್ರು. ಬಟ್ ಇವಾಗ ಟೈಮ್ ಹೆಂಗಿದೆ ಅಂದರೆ, ನಮ್ಮ ಟಾಟಾ ಗ್ರೂಪ್ಸ್ ಯುನೈಟೆಡ್ ಕಿಂಗ್ಡಮಲ್ಲಿ 63,000 ಜನಕ್ಕೆ ಉದ್ಯೋಗವನ್ನು ನೀಡಿದ್ದಾರೆ. ಟಾಟಾ ಗ್ರೂಪ್ಸ್ ಅವರು UKನಲ್ಲಿ 63,000 ಪೀಪಲ್ಸಿಗೆ ಎಂಪ್ಲಾಯ್ಮೆಂಟನ್ನು ಕೊಟ್ಟಿದ್ದಾರೆ. ಓಕೆ, ಸೊ ನಮಗೆ ಬೇಕಾಗಿರುವಂಥ ಮೇನ್ ಪಾಯಿಂಟ್ಸ್ ಇದು. ನಿಮ್ಮ ಅಡಿಷನಲ್ ಆಗಿ ಇಷ್ಟು ಪಾಯಿಂಟನ್ನು ಆ್ಯಡ್ ಮಾಡ್ಕೋಬೋದು. ಎಕ್ಸಾಂಪಲ್ ಅಷ್ಟೇ, ಇದಕ್ಕಿಂತ ಪವರ್ಫುಲ್ Notes ಮಾಡ್ಬೋದು ನೀವು. ನೆಕ್ಸ್ಟ್ ನೋಡಿ, ಮಸೂದ್ ಪೆಜಶ್ಕಿಯನ್. ಮಸೂದ್ ಪೆಜಶ್ಕಿಯನ್ ಪ್ರೊನೌನ್ಸಿಯೇಷನ್ ಒಂದೊಂದ್ಸಲ ಮಿಸ್ ಆಗ್ತಿರುತ್ತೆ, ಸ್ಪೆಲ್ಲಿಂಗ್ ಕರೆಕ್ಟಾಗಿ ನೋಡ್ಕೊಂಡಿರಿ. ಇರಾನ್ ದೇಶದ ರಾಷ್ಟ್ರಪತಿಯಾಗಿ ಆಯ್ಕೆಯಾಗಿದ್ದಾರೆ. ಮಸೂದ್ ಪೆಜಶ್ಕಿಯನ್ ಇರಾನ್ ದೇಶದ ರಾಷ್ಟ್ರಪತಿಯಾಗಿ ಆಯ್ಕೆಯಾಗಿದ್ದಾರೆ. ಇರಾನ್ ದೇಶದ ರಾಜಧಾನಿ ಯಾವುದು? ಟೆಹರಾನ್. ಇರಾನ್ ದೇಶದ ಕರೆನ್ಸಿ ಯಾವುದು? ರಿಯಾಲ್. ಓಕೆ, ಈ ಪಾಯಿಂಟ್ ನೋಡಿ. ಭಾರತ ಮತ್ತು ಇರಾನ್ ನಡುವೆ 2001 ಏಪ್ರಿಲ್ನಲ್ಲಿ ಟೆಹರಾನ್ ಡಿಕ್ಲರೇಷನ್ ಆಗಿರುತ್ತೆ. ಟೆಹರಾನ್ ಡಿಕ್ಲರೇಷನ್ ಆಗಿರುತ್ತೆ ಅಂದರೆ ಮ್ಯೂಚುವಲ್ ಸಂಬಂಧ ಚೆನ್ನಾಗಿ ಮಾಡ್ಕೊಳ್ಳೋಕ್ಕೆ. ಆ ಸಂದರ್ಭದಲ್ಲಿ ಅಟಲ್ ಬಿಹಾರಿ ವಾಜಪೇಯಿ ಅವರು ನಮ್ಮ ಭಾರತದ ಪ್ರಧಾನಿ ಆಗಿದ್ದರು. ನಮಗೆ ಬೇಕಿರುವಂತಹ ಮೇನ್ ಪಾಯಿಂಟ್, ಮಸೂದ್ ಪೆಜಶ್ಕಿಯಾನ್ ಇರಾನ್ ದೇಶದ ನೂತನ ರಾಷ್ಟ್ರಪತಿಯಾಗಿ ಆಯ್ಕೆಯಾಗಿದ್ದಾರೆ. ಇರಾನ್ನ ರಾಜಧಾನಿ Tehran, currency rial. Tehran declaration 2001ರಲ್ಲಾಗುತ್ತೆ. ಆ ಟೈಮಲ್ಲಿ ನಮ್ಮ ಭಾರತದ ಪ್ರಧಾನಿಯಾಗಿ ಅಟಲ್ ಬಿಹಾರಿ ವಾಜಪೇಯಿ ಅವರು ಇರ್ತಾರೆ. ನೆಕ್ಸ್ಟ್ ನೋಡಿ, ಎಲಿಸಾ ಡಿ ಆಂಡಾ ಮೆಡ್ರೋಸಾ. ಎಲಿಸಾ ಡಿ ಆಂಡಾ ಮೆಡ್ರೋಸಾ ಇವ್ರು ಯಾರು ಅಂದರೆ FATFನ ಮಹಿಳಾ ಅಧ್ಯಕ್ಷೆಯಾಗಿ ಆಯ್ಕೆಯಾಗಿದ್ದಾರೆ. ಎಲಿಸಾ ಡಿ ಆಂಡೆ ಮೆಡ್ರೋಸಾ FATFನ ಮಹಿಳಾ ಅಧ್ಯಕ್ಷರಾಗಿ ಆಯ್ಕೆಯಾಗಿದ್ದಾರೆ. ಸರ್, ಇದನ್ನೇನು ಕರೆಂಟ್ ಅಫೇರ್ಸಲ್ಲಿ ತಂದಿದ್ದೀರಾ, ಇದು ಇಂಪಾರ್ಟೆಂಟಾ ಅಂದರೆ ಏನಕ್ಕೆ ಅಂದರೆ ಭಾರತ ಕೂಡ FATFನ ಸದಸ್ಯ ರಾಷ್ಟ್ರ ಆಗಿದೆ, ಅದಕ್ಕೋಸ್ಕರ ಇನ್ಕ್ಲೂಡ್ ಮಾಡ್ಕೊಂಡಿದ್ದೀನಿ. FATF ಅಂದರೆ Financial Action Task Force. FATF, Financial Action Task Force. ಇವರು ಎಲಿಸಾ ಡಿ ಆಂಡೆ ಮೆಡ್ರೋಸಾ ಮೆಕ್ಸಿಕೋ ದೇಶದವರು, ಮಹಿಳೆ ಆಗಿರೋದ್ರಿಂದ ಪ್ರಶ್ನೆ ಬಂದರೂ ಬರ್ಬೋದು. ಜೊತೆಗೆ ನಮ್ಮ ಭಾರತ ಕೂಡ ಇದರ ಸದಸ್ಯ ರಾಷ್ಟ್ರ. ಈ FATF 1989ರಲ್ಲಿ ಸ್ಥಾಪನೆ ಆಗುತ್ತೆ. ಇದರ ಕೇಂದ್ರ ಕಚೇರಿ ಪ್ಯಾರಿಸ್ನಲ್ಲಿದೆ. ಟೋಟಲ್ ಆಗಿ 40 ಸದಸ್ಯ ರಾಷ್ಟ್ರಗಳು ಇದರಲ್ಲಿ ರಿಜಿಸ್ಟರ್ ಆಗಿದ್ದಾವೆ. FATF, okay, Elisa de Anda Medrosa. ಹಾಗಾದರೆ ಈ FATFನ ಪ್ರಮುಖ ಕೆಲಸ ಏನು ಅಂದರೆ ಮನಿ ಲಾಂಡ್ರಿಂಗ್ ಅಂತ ಕೇಳಿರ್ತೀರ, illegal money transferring, money laundering. So ದೇಶ ದೇಶಗಳ ನಡುವೆ ಇದನ್ನು ಕಂಟ್ರೋಲ್ ಮಾಡೋದಕ್ಕೆ, ಇದ್ರ ಮೇಲೆ ಕಣ್ಣಿಡೋದಕ್ಕೆ ಈ ಸಂಸ್ಥೆ ಇರೋದು FATF. ನಿಮಗೆ FATF ಅಂತ ನೋಡಿದ್ರೆ ಒಂದು ಮನಿ ಲಾಂಡ್ರಿಂಗ್ ನೆನಪಾಗಬೇಕು, ಇನ್ನೊಂದು ಎಲಿಸಾ ಡಿ ಆ್ಯಂಡಾ ಮೆಡ್ರೋಸಾ ನೆನಪಾಗಬೇಕು. ಓಕೆ, ನೋಟ್ ಮಾಡ್ಕೊಳ್ಳಿ.
ಆರ್ಜು ರಾಣಾ ದ್ಯೂಬಾ. ಆರ್ಜು ರಾಣಾ ದ್ಯೂಬಾ ಅಥವಾ ದೂಬಾ. ಸೊ ಇವ್ರ್ಯಾರು? ನೇಪಾಳದ ಮಹಿಳಾ ವಿದೇಶಿ ವ್ಯವಹಾರಗಳ ಮಂತ್ರಿಯಾಗಿ ನೇಮಕ ಆಗಿದ್ದಾರೆ. ನೇಪಾಳದ ಮಹಿಳಾ ವಿದೇಶಿ ವ್ಯವಹಾರಗಳ ಮಂತ್ರಿಯಾಗಿ ಆರ್ಜು ರಾಣಾ ದ್ಯೂಬಾ ನೇಮಕ ಆಗಿದ್ದಾರೆ. ಇವ್ರ ಬಗ್ಗೆ ಏನಕ್ಕೆ ನಮಗೆ ಮಾಹಿತಿ ಬೇಕು ಅಂದರೆ, ನೇಪಾಳ ನಮ್ಮ ನೆರೆಹೊರೆಯ ರಾಷ್ಟ್ರ, ಅದರಲ್ಲೂ ಕೂಡ ವಿದೇಶಿ ವ್ಯವಹಾರಗಳ ಮಂತ್ರಿ ಮಹಿಳೆ ಆಗಿರೋದ್ರಿಂದ ಅವ್ರ ಬಗ್ಗೆ ನಾವು ಬರ್ಕೊಂಡು ಇಟ್ಕೋಬೇಕು. ಆರ್ಜು ರಾಣಾ ದ್ಯೂಬಾ. ನೇಪಾಳದ ರಾಜಧಾನಿ ಕಾಠ್ಮಂಡು. ನೇಪಾಳದ ಕರೆನ್ಸಿ ನೇಪಾಳಿಸ್ ರುಪಿ. ನೇಪಾಳದ ಪ್ರಧಾನಿ ಪ್ರೆಸೆಂಟ್ಲಿ KP Sharma Oli. KP Sharma Oli. ಇನ್ನೊಂದು ಇಂಟ್ರೆಸ್ಟಿಂಗ್ ಪಾಯಿಂಟ್ ಇದೆ ನೋಡಿ. ಮಾರ್ಚ್ 4, 1816ರಲ್ಲಿ ಬ್ರಿಟಿಷ್ ಭಾರತ ಮತ್ತು ನೇಪಾಳದ ನಡುವೆ ಸುಗೌಳಿ ಟ್ರೀಟಿ ಆಗುತ್ತೆ. ಯಾವುದು? ಸುಗೌಳಿ ಟ್ರೀಟಿ ಅಂತ. ಸೊ ಇದ್ರ ಹಿಂದೆ ಡಿಸ್ಪ್ಯೂಟ್ ಆಗಿರುತ್ತೆ ಬ್ರಿಟಿಷ್ ಭಾರತ ಮತ್ತು ನೇಪಾಳದ ನಡುವೆ. ಆ ಡಿಸ್ಪ್ಯೂಟಲ್ಲಿ ನೇಪಾಳ ತನ್ನ 1/3 ಪ್ರದೇಶವನ್ನು ಬ್ರಿಟಿಷ್ ಭಾರತಕ್ಕೆ ಕಳ್ಕೊಂಡಿರುತ್ತೆ. ಸೊ ಸುಗೌಳಿ ಟ್ರೀಟಿ ಮಾರ್ಚ್ 4, 1816. ಆರ್ಜು ರಾಣಾ ದ್ಯೂಬಾ ನೇಪಾಳದ ಮಹಿಳಾ ವಿದೇಶಿ ವ್ಯವಹಾರಗಳ ಮಂತ್ರಿಯಾಗಿ ನೇಮಕ. ನೇಪಾಳದ ಪ್ರಧಾನಿ ಪ್ರೆಸೆಂಟ್ಲಿ KP Sharma Oli. Next ನೋಡಿ, ಪಾಲ್ ಕಗಾಮೆ. ಪಾಲ್ ಕಗಾಮೆ ಅವರು ರವಾಂಡ ದೇಶದ ಪ್ರಧಾನಿಯಾಗಿ ನೇಮಕ ಆಗಿದ್ದಾರೆ. ಈ ರವಾಂಡ ದೇಶ ಆಫ್ರಿಕಾದ ಒಂದು ದೇಶ. ರವಾಂಡಕ್ಕೂ ನಮ್ಮ ಭಾರತಕ್ಕೂ ಸಂಬಂಧಗಳು ಚೆನ್ನಾಗಿದ್ದಾವೆ. ಅಲ್ಲಿರುವಂತಹ ಪ್ರಧಾನಿ ನಮ್ಮ ಪ್ರಧಾನಿಯೊಂದಿಗೆ ಚೆನ್ನಾಗಿದ್ದಾರೆ. ರವಾಂಡ ದೇಶದ ರಾಜಧಾನಿ ಕಿಗಾಲಿ, ಕರೆನ್ಸಿ ರವಾಂಡ ಫ್ರಾಂಕ್ ಅಂತ. ರವಾಂಡ ದೇಶ ತುಂಬ ಜನಕ್ಕೆ ಗೊತ್ತಿರಲ್ಲ, ಅಂದರೆ ನಮಗೂ ಕೂಡ ಗೊತ್ತಿರಲಿಲ್ಲ ರವಾಂಡ ದೇಶ, ರವಾಂಡ ಅಂತ ಒಂದು ದೇಶ ಇದೆ ಅಂತ. ಬಟ್ ಭಾರತ ಮತ್ತು ರವಾಂಡ ನಡುವೆ ಆರ್ಥಿಕ ಸಂಬಂಧ ಯಾವ ರೀತಿ ಇದೆ ಅಂದರೆ, ಭಾರತ ರವಾಂಡ ದೇಶದಿಂದ ಅಲ್ಯೂಮಿನಿಯಂ, ಲೆಡ್, ಕಾಪರ್, ಪ್ರೀಶಿಯಸ್ ಸ್ಟೋನ್ಸನ್ನು ಆಮದು ಮಾಡಿಕೊಳ್ಳುತ್ತೆ. ಅದೇ ರೀತಿ ಭಾರತ ರವಾಂಡ ದೇಶಕ್ಕೆ ವೆಹಿಕಲ್ಸ್, ಔಷಧಿ, ಎಲೆಕ್ಟ್ರಾನಿಕ್ಸ್ ಉಪಕರಣಗಳನ್ನು ರಫ್ತು ಮಾಡುತ್ತೆ. ಸೊ ದೇಶ ಚಿಕ್ಕದಾಗಿರ್ಬೋದು, ದೇಶದ ಬಗ್ಗೆ ಗೊತ್ತಿಲ್ಲದೆ ಇರ್ಬೋದು, ಆರ್ಥಿಕತೆ ಮೂಲಕ ನೋಡಿದಾಗ ರವಾಂಡ ದೇಶ ನಮಗೆ ಇಷ್ಟು ವಸ್ತುಗಳನ್ನು ಕಳಿಸುತ್ತೆ: aluminium, lead, copper, precious stone. ನಾವು ರವಾಂಡ ದೇಶಕ್ಕೆ ವೆಹಿಕಲ್ಸ್, ಔಷಧಿ, ಎಲೆಕ್ಟ್ರಾನಿಕ್ ಉಪಕರಣಗಳನ್ನು ರಫ್ತು ಮಾಡ್ತೀವಿ. ಓಕೆ, ರವಾಂಡ ದೇಶದ ಪ್ರಧಾನಿಯಾಗಿ ಪಾಲ್ ಕಗಾಮೆ ಅವರು ನೇಮಕ ಆಗಿದ್ದಾರೆ. ರವಾಂಡ ದೇಶದ ರಾಜಧಾನಿ ಯಾವುದು? ಕಿಗಾಲಿ. ಇದು ಆಫ್ರಿಕಾದ ಒಂದು ದೇಶ, ನೋಟ್ ಮಾಡ್ಕೊಳ್ಳಿ. ನೆಕ್ಸ್ಟ್, ವಿನಯ್ ಮೋಹನ್ ಕ್ವಾಟ್ರಾ. ವಿನಯ್ ಮೋಹನ್ ಕ್ವಾಟ್ರಾ ಇವ್ರ ನೇಮನ್ನು ಏನಕ್ಕೆ ತಂದಿದ್ದೀನಿ ಅಂದರೆ, ಇವರು ಭಾರತದಿಂದ ಅಮೇರಿಕಾಗೆ ನೇಮಕ ಆಗಿರುವಂತಹ ನಮ್ಮ ಭಾರತದ ರಾಯಭಾರಿ, ಅಂಬಾಸಿಡರ್. ಓಕೆ, USAಗೆ ನಮ್ಮ ಇಂಡಿಯಾದಿಂದ ಹೋಗಿರುವಂತಹ ಅಂಬಾಸಿಡರ್ ಯಾರು ಅಂದರೆ ವಿನಯ್ ಮೋಹನ್ ಕ್ವಾಟ್ರಾ. ಅದೇ ರೀತಿ USA ಇಂದ ನಮ್ಮ ಇಂಡಿಯಾದಲ್ಲೊಬ್ರು ಇರಬೇಕಲ್ವಾ, ಅವರು ನಮ್ಮ ಇಂಡಿಯಾದಲ್ಲಿರುವಂತಹ USA ರಾಯಭಾರಿ ಯಾರು ಅಂದರೆ ಎರಿಕ್ ಗ್ಯಾಕ್ಸಿಟಿ. 2023ರಿಂದ ಇವರು ನಮ್ಮ ಇಂಡಿಯಾದಲ್ಲಿದ್ದಾರೆ US ರಾಯಭಾರಿಯಾಗಿ. ಜೊತೆಗೆ ಈ ಪಾಯಿಂಟನ್ನು ಕೂಡ ಆ್ಯಡ್ ಮಾಡ್ಕೊಳ್ಳಿ, ಭಾರತಕ್ಕೆ ನೇಮಕವಾದ ಮೊದಲ US ರಾಯಭಾರಿ, ಮೊದಲ US ರಾಯಭಾರಿ ಬೆಂಜಮಿನ್ ಜಾಯ್ 1972ರಲ್ಲಿ ಬರ್ತಾರೆ. USA ನಮ್ಮ ಇಂಡಿಯಾಗೆ ಒಬ್ಬರು ರಾಯಭಾರಿಯನ್ನು ನೇಮಕ ಮಾಡ್ತಾರೆ, ಅಂಬಾಸಿಡರನ್ನು ಬೆಂಜಮಿನ್ ಜಾಯ್ ಅಂತ. ಅದೇ ರೀತಿ ಭಾರತದಿಂದ USAಗೆ ಹೋದಂತಹ ಮೊದಲ ರಾಯಭಾರಿ, ನೇಮಕವಾದಂತಹ ಮೊದಲ ರಾಯಭಾರಿ ಅಸಫ್ ಆಲಿ. ಓಕೆ, ವಿನಯ್ ಮೋಹನ್ ಕ್ವಾಟ್ರಾ ಇಂಡಿಯಾದಿಂದ ಅಮೇರಿಕಾಗೆ ನೇಮಕವಾಗಿರುವಂತಹ ನಮ್ಮ ಇಂಡಿಯಾದ ರಾಯಭಾರಿ, ಅಂಬಾಸಿಡರ್. ನೆಕ್ಸ್ಟ್ ನೋಡಿ, ಕ್ರಿಸ್ಟಿನ್ ಮೈಕಲ್. ಕ್ರಿಸ್ಟಿನ್ ಮೈಕಲ್ ಈಸ್ಟೋನಿಯಾ ದೇಶದ ಪ್ರಧಾನಿಯಾಗಿ ನೇಮಕ ಆಗಿದ್ದಾರೆ. ಈಸ್ಟೋನಿಯಾ ದೇಶ ಯುರೋಪ್ನ ಒಂದು ದೇಶ. ಕ್ರಿಸ್ಟಿನ್ ಮೈಕಲ್ ಈಸ್ಟೋನಿಯಾ ದೇಶದ ಪ್ರಧಾನಿಯಾಗಿ ನೇಮಕ. ಈ ಈಸ್ಟೋನಿಯಾ ಯುರೋಪ್ನ ಒಂದು ದೇಶ. ಈಸ್ಟೋನಿಯಾ ರಾಜಧಾನಿ ಟ್ಯಾಲಿನ್, ಇದರ ಕರೆನ್ಸಿ ಯೂರೋ. ಈಸ್ಟೋನಿಯಾದ ಸಂಸತ್ ಮೇಲೆ ಒಂದ್ಸಲ ಪ್ರಶ್ನೆಯನ್ನ ಕೇಳಿದ್ರು. ರಿಜಿಕೋಗು, RIIGIKOGU, ರಿಜಿಕೋಗು. ಪ್ರೊನೌನ್ಸಿಯೇಷನ್ ಚೇಂಜ್ ಇರುತ್ತೆ, ಸ್ಪೆಲ್ಲಿಂಗ್ ನೋಡ್ಕೊಳ್ಳಿ. ಭಾರತಕ್ಕೆ ಈಸ್ಟೋನಿಯಾದಿಂದ coal tar oil, shaped woods, semi chemical wood ಪಲ್ಪ್ಗಳು ರಫ್ತಾಗುತ್ತೆ. Okay, Estonia ಅದ್ರ ಬಗ್ಗೆ ನಮಗೆ ಮಾಹಿತಿ ಇರಲಿಲ್ಲ, ಆದರೂ ಕೂಡ ಆ ದೇಶದಿಂದ ನಮ್ಮ ಭಾರತಕ್ಕೆ ಇಷ್ಟು ವಸ್ತುಗಳು ರಫ್ತಾಗುತ್ತೆ. Coal, tar, oil, shaped woods, semi chemical wood ಪಲ್ಪ್ಗಳು ಈಸ್ಟೋನಿಯಾದಿಂದ ನಾವು ತರಿಸ್ಕೋತೀವಿ. ಈಸ್ಟೋನಿಯಾದ ಪ್ರಧಾನಿಯಾಗಿ ಕ್ರಿಸ್ಟಿನ್ ಮೈಕಲ್ ನೇಮಕ ಆಗಿದ್ದಾರೆ. ಈಸ್ಟೋನಿಯಾ ಯುರೋಪ್ನ ಒಂದು ದೇಶ. ಯಾವುದೇ ಒಂದು ಕರೆಂಟ್ ಅಫೇರ್ಸ್ ಓದಬೇಕಾದ್ರೆ ಜಸ್ಟ್ ಇಷ್ಟು ಮಾತ್ರ ಅಲ್ಲದೆ ಆ ದೇಶಕ್ಕೆ ಸಂಬಂಧಪಟ್ಟಾಗೆ ಇನ್ನೂ ಹಲವು ಮಾಹಿತಿಯನ್ನು ನೋಟ್ ಮಾಡಿಕೊಂಡ್ರೆ ಆ ನೋಟ್ಸ್ ಸ್ಟ್ರಾಂಗ್ ಆಗಿರುತ್ತೆ. ಇದು ಬರೀ ಎಕ್ಸಾಂಪಲ್ ಅಷ್ಟೇ, ನೀವು ಇದಕ್ಕಿಂತ ಇನ್ನೂ ಸ್ಟ್ರಾಂಗ್ ನೋಟ್ಸ್ಗಳನ್ನು ಮಾಡ್ಕೋಬೋದು. ಅದಕ್ಕೆ ಹೇಳೋದು ನೋಟ್ಸ್ ಮಾಡೋದಕ್ಕೆ ಸ್ವಲ್ಪ ಟೈಮ್ ಜಾಸ್ತಿ ತಗೊಳುತ್ತೆ ಅಂತ. ಏನಕ್ಕೆ ಅಂದರೆ ಬರೀ ಇಷ್ಟೇ ನೋಟ್ ಮಾಡಿಕೊಂಡ್ರೆ ನೀವು ಆರಾಮ್ಸೆ ಬರಿಬೋದು ನೋಟ್ಸ್ನ. ಬಟ್ ಇದಕ್ಕಿಂತ ಜಾಸ್ತಿ ಪಾಯಿಂಟ್ಸ್ಗಳನ್ನು ನಿಮ್ಮ ನೋಟ್ಸಲ್ಲಿ ಆ್ಯಡ್ ಮಾಡಿಕೊಂಡ್ರೆ ನೀವು ಯಾವುದೇ ಪರೀಕ್ಷೆಗೆ ಓದ್ತಿದ್ರು ಕೂಡ ನಿಮಗೊಂದು ಕಾನ್ಫಿಡೆನ್ಸ್ ಇರುತ್ತೆ, ನನ್ನ ನೋಟ್ಸ್ ಚೆನ್ನಾಗಿದೆ ಅಂತ. ಸೊ ಕ್ರಿಸ್ಟಿನ್ ಮೈಕಲ್ ಇಸ್ಟೋನಿಯಾ ದೇಶದ ಪ್ರಧಾನಿಯಾಗಿ ನೇಮಕ. ನೆಕ್ಸ್ಟ್ ನೋಡಿ, ಅಲೇಮಾಯಿ ಹಲೀನಾ, ಪ್ರೊನೌನ್ಸಿಯೇಷನ್ ಮೇಲೆ ಹೋಗಬೇಡಿ, ಸ್ಪೆಲ್ಲಿಂಗ್ ನೋಡ್ಕೊಳ್ಳಿ. ಇವರು ಚಾಡ್ ದೇಶದ ಪ್ರಧಾನಿಯಾಗಿ ನೇಮಕ ಆಗಿದ್ದಾರೆ. ಚಾಡ್ ದೇಶ ಮಧ್ಯ ಆಫ್ರಿಕಾದ ದೇಶ. ಹಾಗಾದರೆ ಚಾಡ್ ದೇಶದ ಬಗ್ಗೆ ನಮಗೆ ಯಾಕೆ ಸರ್, ನಾವೇನಕ್ಕೆ ತಿಳ್ಕೊಬೇಕು ಅಂದರೆ ಒಂದು ಇಂಪಾರ್ಟೆಂಟ್ ಪಾಯಿಂಟ್ ಇದೆ. ಚಾಡ್ ದೇಶ ನಮ್ಮ ಭಾರತಕ್ಕೆ ರಾ ಕಾಟನನ್ನು ರಫ್ತು ಮಾಡುತ್ತೆ. ನೋಟ್ ಮಾಡ್ಕೊಳ್ಳಿ, ಇದು ಚಾಡ್ ದೇಶ ನಮ್ಮ ಭಾರತಕ್ಕೆ ರಾ ಕಾಟನ್, ಕಚ್ಚಾ ಹತ್ತಿಯನ್ನು ರಫ್ತು ಮಾಡುತ್ತೆ. ನಾವು ಚಾಡ್ ದೇಶಕ್ಕೆ ರಬ್ಬರ್ ಫುಟ್ವೇರನ್ನು ರಫ್ತು ಮಾಡ್ತೀವಿ. ಓಕೆ, ಚಾಡ್ ದೇಶ ನಮಗೆ ರಾ ಕಾಟನ್ ರಫ್ತು ಮಾಡಿದ್ರೆ ನಾವು ಚಾಡ್ ದೇಶಕ್ಕೆ ರಬ್ಬರ್ ಫುಟ್ವೇರನ್ನು ಕಳಿಸ್ತೀವಿ. ಸೊ ಪ್ರಸ್ತುತ ಚಾಡ್ ದೇಶದಲ್ಲಿ ಪ್ರಧಾನಿ ಚೇಂಜ್ ಆಗಿದ್ದಾರೆ. ಯಾರಾಗಿದ್ದಾರೆ ಈಗ? ಅಲಿಮಾಯೆ ಅಲೀನಾ ಅವರು ನೇಮಕ ಆಗಿದ್ದಾರೆ. ಚಾಡ್ ದೇಶ ಆಫ್ರಿಕಾದ, ಮಧ್ಯ ಆಫ್ರಿಕಾದ ಒಂದು ದೇಶ. ಇದರ ರಾಜಧಾನಿ ಎನ್ ಜಮೀನಾ, ಇಲ್ಲಿ ಡಿ ಸೈಲೆಂಟು, ಎನ್ ಜಮೀನಾ. ಇದರ ಕರೆನ್ಸಿ ಸೆಂಟ್ರಲ್ ಆಫ್ರಿಕನ್ ಫ್ರಾಂಕ್ ಅಂತ. ಓಕೆ, ಏನಕ್ಕೆ ಚಾಡ್ ದೇಶನ ಅಲ್ಲಿ ಚೇಂಜ್ ಆಗಿರುವಂತಹ ಪ್ರಧಾನಿ ಬಗ್ಗೆ ನಾವು ತಿಳ್ಕೋಬೇಕು ಅಂದರೆ ಈ ಪಾಯಿಂಟ್ ಕೂಡ ಸಿಗುತ್ತೆ ನಮಗೆ. ಜೊತೆಗೆ ಆರ್ಥಿಕತೆಗೆ ಸಂಬಂಧಪಟ್ಟಾಗೆ ಈ ಪಾಯಿಂಟ್ ಕೂಡ ತಿಳ್ಕೊಬೋದು. ನಮ್ಮ ದೇಶಕ್ಕೆ ರಾ ಕಾಟನನ್ನು ರಫ್ತು ಮಾಡುವಂತಹ ಒಂದು ಪ್ರಮುಖ ದೇಶ ಅಂದರೆ ಚಾಡ್ ದೇಶ. ಆ ದೇಶದ ಪ್ರಧಾನಿ ಚೇಂಜ್ ಆಗಿದ್ದಾರೆ ಇವರು. ನಾವು ಚಾಡ್ ದೇಶಕ್ಕೆ ರಬ್ಬರ್ ಫುಟ್ವೇರ್ಸನ್ನು ರಫ್ತು ಮಾಡ್ತೀವಿ. ನೋಟ್ ಮಾಡ್ಕೊಳ್ಳಿ. ಸೊ ಇದೇ ರೀತಿ current affairs, static GK, economics ಈ ರೀತಿಯಾಗಿ ನೋಟ್ಸನ್ನು ಮಾಡ್ಕೋಬೋದು. Next Antonio Costa. Antonio Costa ಅವ್ರ ಬಗ್ಗೆ ಏನಕ್ಕೆ ಹೇಳ್ತಿದ್ದೀನಿ ಅಂದರೆ, ಮುಂಚೆ ಇವರು ಪೋರ್ಚುಗಲ್ನ ಪ್ರಧಾನಿಯಾಗಿದ್ದರು. ಇವಾಗ ಅದೇ ವ್ಯಕ್ತಿ ಯುರೋಪಿಯನ್ ಕೌನ್ಸಿಲ್ನ ಅಧ್ಯಕ್ಷರಾಗಿ ನೇಮಕ ಆಗಿದ್ದಾರೆ. ಯಾರು? ಆಂಟೋನಿಯೋ ಕೋಸ್ಟಾ, ಪೋರ್ಚುಗಲ್ನ ಮಾಜಿ ಪ್ರಧಾನಿ. ಪೋರ್ಚುಗಲ್ ಏನು ನೆನಪಾಗುತ್ತೆ ನಮಗೆ? ರೊನಾಲ್ಡೋ ಅವ್ರು ನೆನಪಾಗ್ತಾರೆ. ಯುರೋಪಿಯನ್ ಕೌನ್ಸಿಲ್ನ ಕೇಂದ್ರ ಕಚೇರಿ ಬ್ರಸಲ್ಸ್ನಲ್ಲಿದೆ, ಬೆಲ್ಜಿಯಂನಲ್ಲಿ. ಒಟ್ಟು 46 ಸದಸ್ಯ ರಾಷ್ಟ್ರಗಳು ಇದರಲ್ಲಿದ್ದಾರೆ. 2009ರಲ್ಲಾದಂತಹ ಲಿಸ್ಬನ್ ಟ್ರೀಟಿಯ ಅನುಸಾರವಾಗಿ ಇದು ಕಾರ್ಯನಿರ್ವಹಿಸುತ್ತೆ. ಯುರೋಪಿಯನ್ ಕೌನ್ಸಿಲ್ನ ನೂತನ ಅಧ್ಯಕ್ಷರಾಗಿ ಆಂಟೋನಿಯೋ ಕೋಸ್ಟಾ ನೇಮಕ ಆಗಿದ್ದಾರೆ. ಇವರು ಈ ಹಿಂದೆ ಪೋರ್ಚುಗಲ್ನ ಪ್ರಧಾನಿಯಾಗಿದ್ದರು. ಯುರೋಪಿಯನ್ ಕೌನ್ಸಿಲ್ನ ಕೇಂದ್ರ ಕಚೇರಿ ಬ್ರಸಲ್ಸ್ನಲ್ಲಿದೆ, ಬೆಲ್ಜಿಯಂನಲ್ಲಿ. ನೆಕ್ಸ್ಟ್ ನಿಕೋಲಸ್ ಮಡೂರೋ. ನಿಕೋಲಸ್ ಮಡೂರೋ ಇವರು ವೆನೆಜುವೆಲಾದ ಪ್ರೆಸಿಡೆಂಟ್ ಆಗಿ ಆಯ್ಕೆಯಾಗಿದ್ದಾರೆ. ವೆನೆಜುವೆಲಾದ ನೂತನ ಪ್ರೆಸಿಡೆಂಟ್ ನಿಕೋಲಸ್ ಮಡೂರೋ. ವೆನೆಜುವೆಲಾ ದಕ್ಷಿಣ ಅಮೇರಿಕಾ ಖಂಡದ ದೇಶ. ರಾಜಧಾನಿ ಕ್ಯಾರಕಸ್, ಕರೆನ್ಸಿ ವೆನೆಜುವೆಲಾ ಬೊಲಿವರ್. ವೆನೆಜುವೆಲಾ ಬಗ್ಗೆ ನಾವು ಕರೆಂಟ್ ಅಫೇರ್ಸ್ ನೋಡಿದಾಗ ಇನ್ನೂ ಕೆಲವೊಂದು ಪಾಯಿಂಟ್ಸನ್ನು ಆ್ಯಡ್ ಮಾಡ್ಕೋಬೋದು. ಪ್ರಪಂಚದ ಅತಿ ದೊಡ್ಡ ಗೊತ್ತಿರುವಂತಹ ಆಯಿಲ್ ರಿಸರ್ವ್ ವೆನೆಜುವೆಲಾದಲ್ಲಿದೆ. ಗೊತ್ತಿರುವಂತಹ ಅಂದರೆ ಕಂಡಿಡ್ದಿರುವಂತಹ ಅತಿ ದೊಡ್ಡ ಆಯಿಲ್ ರಿಸರ್ವ್ ಈ ದೇಶದಲ್ಲಿದೆ. ಜೊತೆಗೆ ಇನ್ನೊಂದು ಜಿಯೋಗ್ರಫಿಕಲ್ ಪಾಯಿಂಟ್ ಅಂದರೆ ಪ್ರಪಂಚದ ಅತಿ ಎತ್ತರದ ಫಾಲ್ಸ್ ಏಂಜಲ್ ಜಲಪಾತ ವೆನೆಜುವೆಲಾ ದೇಶದಲ್ಲಿ ಇದೆ. ಟೋಟಲ್ ಆಗಿದ್ದು 779 ಮೀಟರ್ ಇದೆ. ಸೊ ನಮ್ಮ ದೇಶದ ಅತಿ ಎತ್ತರದ ಫಾಲ್ಸ್ ಜೋಗ್ ಫಾಲ್ಸ್, ಇದು 253 ಮೀಟರ್ ಇದೆ. ಕಂಪ್ಯಾರಿಸನ್ ನೋಡ್ಬೋದು ನೀವು. ಓಕೆ, ವೆನೆಜುವೆಲಾ ಅಂದರೆ ವೆನೆಜುವೆಲಾದಲ್ಲಿ ಗೊತ್ತಿರುವಂತಹ ಕಂಡಿಡಿದಿರುವಂತಹ ಅತಿ ದೊಡ್ಡ ಆಯಿಲ್ ರಿಸರ್ವ್ ಇದೆ. ಜೊತೆಗೆ ಏಂಜಲ್ ಫಾಲ್ಸ್ ಕೂಡ ಇಲ್ಲೇ ಬರುತ್ತೆ. ಈ ದೇಶದ ನೂತನ ಪ್ರೆಸಿಡೆಂಟ್ ಆಗಿ ನಿಕೋಲಸ್ ಮಡೂರೋ ಆಯ್ಕೆಯಾಗಿದ್ದಾರೆ. ವೆನೆಜುವೆಲಾದ ಕ್ಯಾಪಿಟಲ್ ಕ್ಯಾರಕಸ್. ನೆಕ್ಸ್ಟ್ ನೋಡಿ, ಜೆರಿಮಿಯಾ ಮನೇಲ್. ಜೆರಿಮಿಯಾ ಮನೇಲ್ ಇವರು ಸೋಲ್ಮನ್ ಐಲ್ಯಾಂಡ್ನ ನೂತನ ಪ್ರಧಾನಿಯಾಗಿ ಆಯ್ಕೆಯಾಗಿದ್ದಾರೆ. ಹಾಗಾದರೆ ನಿಮಗೊಂದು ಪ್ರಶ್ನೆ ಬರುತ್ತೆ, ಸರ್ ಈ ಸೋಲ್ಮನ್ ಐಲ್ಯಾಂಡ್ ಬಗ್ಗೆ ನಾನು ಯಾಕೆ ತಿಳ್ಕೋಬೇಕು ಅಂತ. ಕಂಪ್ಲೀಟ್ ನೋಡಿ, ನಿಮಗೆ ಗೊತ್ತಾಗುತ್ತೆ. ಸೋಲ್ಮನ್ ಐಲ್ಯಾಂಡ್ನ ಪ್ರಧಾನಮಂತ್ರಿಯಾಗಿ ಜೆರಿಮಿಯಾ ಮನೇಲ್ ನೇಮಕ ಆಗಿದ್ದಾರೆ. ಹಾಗಾದರೆ ಈ ಸೋಲ್ಮನ್ ಐಲ್ಯಾಂಡ್ನ ರಾಜಧಾನಿ ಒನಿಯಾರ. ಒನಿಯಾರ. ಇದರ ಕರೆನ್ಸಿ ಸೋಲ್ಮನ್ ಐಲ್ಯಾಂಡ್ ಡಾಲರ್. ಹಾಗಾದರೆ ಈ ದೇಶದ ಬಗ್ಗೆ ನಾವು ಯಾಕೆ ತಿಳ್ಕೋಬೇಕು? ಈ ಪಾಯಿಂಟ್ ನೋಡಿ. ಈ ದೇಶ FIPIC ಅಡಿಯಲ್ಲಿ ಬರುತ್ತೆ. FIPIC. ಹಾಗಾದರೆ FIPIC ಅಂದರೆ Forum for India Pacific Island Corporation. Forum for India Pacific Island Corporation. ಇದರಲ್ಲಿ 14 ದೇಶಗಳು ಬರ್ತವೆ, ಅಂದರೆ ಐಲ್ಯಾಂಡ್ಗಳು ಬರ್ತವೆ. ಈ ಎಲ್ಲ ಐಲ್ಯಾಂಡಿಗೆ ಕೂಡ ಭಾರತ ಈ ಎಲ್ಲ 14 ದೇಶಗಳಿಗೆ ವಾರ್ಷಿಕ 1 ಲಕ್ಷ US dollar ಅನುದಾನ ನೀಡುತ್ತೆ. ಬಟ್ 2009ರಿಂದ ಈ ಮೊತ್ತ 1,25,000 US dollar ಆಗಿದೆ. ಸೊ ನಮ್ಮ ಭಾರತ ಪ್ರತಿ ವರ್ಷ ಈ 14 ದೇಶಗಳಿಗೆ 1,25,000 US dollar ಅನುದಾನವನ್ನು ನೀಡುತ್ತೆ. ಈ 14 ದೇಶದ ಒಳಗೆ ಸೋಲ್ಮನ್ ಐಲ್ಯಾಂಡ್ ಕೂಡ ಬರುತ್ತೆ. ಸೋಲ್ಮನ್ ಐಲ್ಯಾಂಡ್ ಇದರ ಅಡಿಯಲ್ಲಿ ಬರುತ್ತೆ. FIPIC Forum for India Pacific Island Corporation. ಇದರಲ್ಲಿ 14 ದೇಶ ಬರ್ತವೆ. ಅದರೊಳಗೆ ಒಂದು ದೇಶ ಸೋಲ್ಮನ್ ಐಲ್ಯಾಂಡ್. ಇದರ ನೂತನ ಪ್ರಧಾನಿಯಾಗಿ ಜೆರಿಮಿಯಾ ಮನೇಲ್ ಅವರು ನೇಮಕ ಆಗಿದ್ದಾರೆ. ಈ ಅಂಕಿಅಂಶ ನೋಟ್ ಮಾಡ್ಕೊಳ್ಳಿ. FIPIC, Forum for India Pacific Islands Corporation. Next ನೋಡಿ, ಜುಡಿತ್ ಸುಮಿನ್ವಾಲ್ ತುಲುಕಾ. ಜುಡಿತ್ ಸುಮಿನ್ವಾಲ್ ತುಲುಕಾ ಕಾಂಗೋ ದೇಶದ ಮೊದಲ ಮಹಿಳಾ ಪ್ರಧಾನಿಯಾಗಿ ಆಯ್ಕೆಯಾಗಿದ್ದಾರೆ. ಸೊ ಇಲ್ಲಿ first ever women prime minister of Congo, ಅದಕ್ಕೋಸ್ಕರ ಈ ಪಾಯಿಂಟ್ನ ಆ್ಯಡ್ ಮಾಡಿದ್ದೀನಿ. ಈ ದೇಶದ ಮೊದಲ ಮಹಿಳಾ ಪ್ರಧಾನಮಂತ್ರಿಯಾಗಿ ಜುಡಿತ್ ಸುಮಿನ್ವಾಲ್ ತುಲುಕಾ ಅವರು ನೇಮಕ ಮಾಡಿದ್ದಾರೆ. ಸ್ವಲ್ಪ ಸ್ಪೆಷಾಲಿಟಿ ಇದೆ ಈ ಪಾಯಿಂಟಿಗೆ, ಅದಕ್ಕೋಸ್ಕರ ಆ್ಯಡ್ ಮಾಡಿದ್ದೀನಿ. ಸ್ಪೆಷಾಲಿಟಿ ಏನಂದರೆ ಫಸ್ಟ್ ವುಮೆನ್ ಪ್ರೈಮ್ ಮಿನಿಸ್ಟರ್. ಹಾಗಾದರೆ ಕಾಂಗೋ ದೇಶದ ರಾಜಧಾನಿ ಯಾವುದು? ಕಿನ್ಶಾಸಾ. ಕರೆನ್ಸಿ ಕಾಂಗೋಲಿಶ್ ಫ್ರಾಂಕ್. ಜೊತೆಗೆ ಕಾಂಗೋ ದೇಶಕ್ಕೂ ನಮ್ಮ ದೇಶಕ್ಕೂ ಆರ್ಥಿಕವಾಗಿ ಒಳ್ಳೆ ಸಂಬಂಧ ಇದೆ. ಕಾಂಗೋ ದೇಶ ನಮ್ಮ ಭಾರತಕ್ಕೆ metallic ore, organic chemicals, pearls, oil ಸೀಡ್ಸ್ಗಳನ್ನು ರಫ್ತು ಮಾಡುತ್ತೆ. ಜೊತೆಗೆ ನಾವು ಕಾಂಗೋ ದೇಶಕ್ಕೆ ನಾನ್ ಬಾಸುಮತಿ ರೈಸ್, ಬಾಸುಮತಿ ರೈಸ್ ಅಲ್ಲ, ಅದು ಬಿಟ್ಟು ಬೇರೆ ರೈಸ್ಗಳನ್ನು ರಫ್ತು ಮಾಡ್ತೀವಿ. ಟೀ, ಸ್ಪಿರಿಟ್ಸ್, ಬೈಸಿಕಲನ್ನು ಭಾರತ ಕಾಂಗೋ ದೇಶಕ್ಕೆ ರಫ್ತು ಮಾಡುತ್ತೆ. ಸೊ ಒಂದು ದೇಶದಲ್ಲಿ first ever women prime minister ನೇಮಕ ಆಗಿದ್ದಾರೆ ಅಂದರೆ ಕಾಂಗೋ ದೇಶ ರೀಸೆಂಟ್ಲಿ. ಅವ್ರ ಬಗ್ಗೆ ಮಾಹಿತಿ ಇರಬೇಕು. ಜುಡಿತ್ ಸುಮಿನ್ವಾಲ್ ತುಲುಕಾ, ಇದು ಕೂಡ ನೋಟ್ ಮಾಡ್ಕೊಳ್ಳಿ, ಜೊತೆಗೆ ಕ್ಯಾಪಿಟಲ್. ನೆಕ್ಸ್ಟ್ ಡೇವಿಡ್ ಸಾಲ್ವಾಗ್ನಿನಿ. ಡೇವಿಡ್ ಸಾಲ್ವಾಗ್ನಿನಿ ಇವ್ರ ಬಗ್ಗೆ ಏನಕ್ಕೆ ತಿಳ್ಕೋಬೇಕು ಅಂದರೆ ನಾಸಾದ ಚೀಫ್ ಆರ್ಟಿಫಿಷಿಯಲ್ ಇಂಟೆಲಿಜೆಂಟ್ ಆಫೀಸರ್ ಆಗಿ ನೇಮಕ ಆಗಿದ್ದಾರೆ. ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ AI ಬಗ್ಗೆ ಪ್ರೆಸೆಂಟ್ಲಿ ಒಳ್ಳೆ ಟ್ರೆಂಡ್ ಇದೆ. ಅದು ನಾಸಾದ ಚೀಫ್ ಆರ್ಟಿಫಿಷಿಯಲ್ ಇಂಟೆಲಿಜೆಂಟ್ ಆಫೀಸರ್ ಆಗಿ ಯಾರಾದರೂ ಹೊಸದಾಗಿ ನೇಮಕ ಆದರೆ ಅವ್ರ ಬಗ್ಗೆ ತಿಳ್ಕೋಬೇಕು. ನಾಸಾದ ಫುಲ್ ಫಾರ್ಮ್ ತುಂಬ ಸಲ ಪ್ರಶ್ನೆ ಕೇಳಿದ್ದಾರೆ. ನ್ಯಾಷನಲ್ ಏರೋನಾಟಿಕ್ ಸ್ಪೇಸ್ ಅಡ್ಮಿನಿಸ್ಟ್ರೇಷನ್ 1958ರಲ್ಲಿ ಸ್ಥಾಪನೆ ಆಗುತ್ತೆ. ಸೊ ನಾಸಾದ ಚೀಫ್ ಆರ್ಟಿಫಿಷಿಯಲ್ ಇಂಟೆಲಿಜೆಂಟ್ ಆಫೀಸರ್ ನೇಮಕ ಆಗಿದ್ದಾರೆ. ನೆಕ್ಸ್ಟ್ ನೋಡಿ, Abdel Fattah al Sisi. Abdel Fattah al Sisi ಇವರು ಮೂರನೇ ಬಾರಿಗೆ ಈಜಿಪ್ಟ್ನ ಪ್ರೆಸಿಡೆಂಟ್ ಆಗಿ ನೇಮಕ ಆಗಿದ್ದಾರೆ. ಈಜಿಪ್ಟ್ ಎನ್ನುವಂತಹ ದೊಡ್ಡ ದೇಶಗಳ ಅಥವಾ ಫೇಮಸ್ ಆಗಿರುವಂತಹ ದೇಶಗಳ ಬಗ್ಗೆ ಯಾವುದೇ ಮಾಹಿತಿ ಇದ್ರೂ ಕೂಡ ನೋಟ್ ಮಾಡ್ಕೋಬೇಕು. ಅದರಲ್ಲೂ ಕೂಡ ಸತತ ಮೂರನೇ ಬಾರಿಗೆ ಈಜಿಪ್ಟ್ ದೇಶದ ಪ್ರೆಸಿಡೆಂಟ್ ಆಗಿ ಅಬ್ದೆಲ್ ಫತೆ ಅಲ್ ಸಿಸಿ ಅವರು ನೇಮಕ ಆಗಿದ್ದಾರೆ. ಈಜಿಪ್ಟ್ನ ರಾಜಧಾನಿ ಕೈರೋ, ಕರೆನ್ಸಿ ಈಜಿಪ್ಟಿಯನ್ ಪೌಂಡ್. ಜೊತೆಗೆ ಈಜಿಪ್ಟ್ ದೇಶ ನಮ್ಮ ಪ್ರಧಾನಿಗಳಿಗೆ ಆರ್ಡರ್ ಆಫ್ ನೈಲ್ ಎನ್ನುವಂತಹ ಗೌರವವನ್ನು ಕೂಡ ನೀಡಿದೆ. ಈಜಿಪ್ಟ್ ದೇಶ ಮತ್ತು ನಮ್ಮ ದೇಶದ ನಡುವೆ ಸಂಬಂಧ ಅಶೋಕ ಸಾಮ್ರಾಟ ಇದ್ನಲ್ಲ, ಆ ಟೈಮಿಂದ ನಾವು ಕಾಣ್ಬೋದು. ಓಕೆ, ಈಜಿಪ್ಟ್ ದೇಶದ ಒಂದು ಸ್ಪೆಷಾಲಿಟಿ ಅಂದರೆ ನೈಲ್ ನದಿ. ಈ ನೈಲ್ ನದಿ ನಾರ್ತ್ ಈಸ್ಟ್ ಆಫ್ರಿಕಾದಿಂದ ಮೆಡಿಟರೇನಿಯನ್ ಸಮುದ್ರ ಮಾರ್ಗವಾಗಿ ಹರಿಯುತ್ತೆ. ಈ ಕಡೆ ಜಿಯೋಗ್ರಫಿ ಪಾಯಿಂಟ್ಸ್ ಆಯಿತು, ಈ ಕಡೆ ಸ್ಟ್ಯಾಟಿಕ್ GK points ಆಯಿತು, ಈ ಕಡೆ ಕರೆಂಟ್ ಅಫೇರ್ಸ್ ಪಾಯಿಂಟ್ಸ್ ಆಯಿತು. ನಾನು ಏನು ಹಾಕಿದ್ದೀನಿ ಇದಕ್ಕಿಂತ ಸ್ಟ್ರಾಂಗ್ ಆಗಿ ನೀವು Notes ಮಾಡ್ಕೋಬೇಕು. ಗೂಗಲ್ ಆದರೂ ಮಾಡಿ, ಬುಕ್ಸ್ ಆದರೂ ಹುಡುಕಿ, ಯಾವುದೇ ಒಂದು ದೇಶ ಅಂತ ಕರೆಂಟ್ ಅಫೇರ್ಸ್ ಓದಬೇಕಾದ್ರೆ ಅದಕ್ಕೆ ಸಂಬಂಧಪಟ್ಟಾಗೆ ಸ್ಟ್ರಾಂಗ್ ಆಗಿರುವಂತಹ ಸ್ಟ್ಯಾಟಿಕ್ GK ಕಂಟೆಂಟನ್ನು ನೋಟ್ ಮಾಡ್ಕೊಳ್ಳಿ. Next most important point, star mark ಹಾಕೊಳ್ಳಿ. ಲಿಂಡಿ ಕ್ಯಾಮರನ್. ಲಿಂಡಿ ಕ್ಯಾಮರನ್ ಅವರು ಭಾರತಕ್ಕೆ ನೇಮಕವಾಗಿರುವಂತಹ ಬ್ರಿಟನ್ನ ಮೊದಲ ಮಹಿಳಾ ಹೈ ಕಮಿಷನರ್. ಲಿಂಡಿ ಕ್ಯಾಮರಿನ್ ಭಾರತಕ್ಕೆ ನೇಮಕವಾಗಿರುವಂತಹ ಬ್ರಿಟನ್ನ first women high commissioner. Star mark ಹಾಕೊಳ್ಳಿ, ಇದ್ರ ಮೇಲೆ ಪ್ರಶ್ನೆನ ಎಕ್ಸ್ಪೆಕ್ಟ್ ಮಾಡ್ಬೋದು. ಜಾರ್ನಿ ಅಥವಾ ಇಲ್ಲಿ ಜೆ ಸೈಲೆಂಟ್ ಆಗುತ್ತೋ ಬಿ ಸೈಲೆಂಟ್ ಆಗುತ್ತೋ ನೋಡಿ, ಜಾರ್ನಿ ಬೆಂಡಿಟ್ಸನ್ ಇವರು ಐಸ್ಲ್ಯಾಂಡ್ನ ಪ್ರಧಾನಮಂತ್ರಿಯಾಗಿ ನೇಮಕ ಆಗಿದ್ದಾರೆ. ಸ್ಪೆಲ್ಲಿಂಗ್ ಕರೆಕ್ಟಾಗಿ ಮಾಡ್ಕೊಳ್ಳಿ, ಮಿಸ್ ಆಗಿದೆ. ಸೊ ಐಸ್ಲ್ಯಾಂಡ್ನ ಪ್ರಧಾನಮಂತ್ರಿಯಾಗಿ ಜಾರ್ನಿ ಬೆಂಡಿಕ್ಸನ್ ಅವರು ನೇಮಕ ಆಗಿದ್ದಾರೆ. ಬಟ್ ಮೋಸ್ಟ್ ಇಂಪಾರ್ಟೆಂಟ್ ಪಾಯಿಂಟ್ ಇದು ಲಿಂಡಿ ಕ್ಯಾಮರನ್ ನಮ್ಮ ಭಾರತಕ್ಕೆ ನೇಮಕವಾಗಿರುವಂತಹ ಫಸ್ಟ್ ವುಮೆನ್, ಬ್ರಿಟನ್ನ first women high commissioner. Next Lawrence Wong ಸಿಂಗಾಪುರದ ನೂತನ ಪ್ರಧಾನಿ. ಸೊ ಇವಾಗ ಹಂಗೆ ಹಾಕ್ತಿದ್ದೀನಿ, ಏನಕ್ಕೆ ಅಂದರೆ ನನ್ನ ಇಂಟೆನ್ಷನ್ ಇದ್ದಿದ್ದು ಒಂದು ನೋಟ್ಸನ್ನು ಯಾವ ರೀತಿ ಸ್ಟ್ರಾಂಗ್ ಮಾಡ್ಕೋಬೋದು ಅಂತ ನಾನೆಲ್ಲೋ ಕಲ್ತಿದ್ದೆ, ನಿಮಗೆ ಅದನ್ನು ಹೇಳಿದ್ದೀನಿ ಅಷ್ಟೇ. ನೀವು ನಾನು ಏನು ಹೇಳಿದ್ದೀನಿ ಇದಕ್ಕಿಂತ ಸ್ಟ್ರಾಂಗ್ ಆಗಿರುವಂಥ ನೋಟ್ಸನ್ನು ಬಿಲ್ಡ್ ಮಾಡಬೇಕು. ಲಾರೆನ್ಸ್ ವಾಂಗ್ ಸಿಂಗಾಪುರದ ನೂತನ ಪ್ರಧಾನಿಯಾಗಿ ನೇಮಕ. ಮೊಹಮ್ಮದ್ ಮುಸ್ತಫಾ ಪ್ಯಾಲೆಸ್ತೀನಿಯನ್ ದೇಶದ ನೂತನ ಪ್ರಧಾನಿಯಾಗಿ ನೇಮಕ. ಪ್ರಬೋವೋ ಸುಬಿಯಂತೋ ಇಂಡೋನೇಷ್ಯಾದ ನೂತನ ಪ್ರಧಾನಿಯಾಗಿ ಆಯ್ಕೆ. ಸೈಮನ್ ಹ್ಯಾರಿಸ್ ಐರ್ಲ್ಯಾಂಡ್ನ ಅತಿ ಕಿರಿಯ ವಯಸ್ಸಿನ ಪ್ರಧಾನಿಯಾಗಿ ಆಯ್ಕೆ. ಕರೀನಾ ಕಪೂರ್ ಭಾರತ ಆಯ್ಕೆ ಮಾಡಿರುವಂತಹ ಯುನಿಸೆಫ್ನ ರಾಯಭಾರಿ. ಜೋಸೆ ರೌಲ್ ಮುಲಿನೋ ಪನಾಮಾ ದೇಶದ ಪ್ರೆಸಿಡೆಂಟ್ ಆಗಿ ನೇಮಕ. ಪನಾಮಾ ಅಂದರೆ ಪನಾಮಾ ಚಾನಲ್ ನಮಗೆ ನೆನಪಾಗಬೇಕು, ಪನಾಮಾ ಕಾಲುವೆ. ಸೊ ಈ ರೀತಿ ಕೂಡ ಮಾಡ್ಕೋಬೋದು ಜಸ್ಟ್ ಒನ್ ವರ್ಡಲ್ಲಿ, ಅಥವಾ ನಿಮ್ಮ ನೋಟ್ಸ್ ಸ್ಟ್ರಾಂಗ್ ಆಗಿರಬೇಕು ಅಂದರೆ ಈ ರೀತಿ ಕೂಡ ನೋಟ್ಸನ್ನು ಮಾಡ್ಕೋಬೋದು. ಸೊ ಇಲ್ಲೂ ಕೂಡ ಮಿಸ್ ಮಾಡ್ಕೋಬೇಡಿ. Lindy Cameron, Lawrence Wong, Mohammad Mustafa, Prabowo Subianto, Simon Harris, Kareena Kapoor, Jose Raul Mulino. So I hope ಇವತ್ತಿನ ನನ್ನ ಇಂಟೆನ್ಷನ್ ನಿಮಗೆ ಅರ್ಥ ಆಗಿದೆ ಅಂತ ಅನ್ಕೋತೀನಿ. ಸೊ ಯಾವುದೇ ಒಂದು ಲೀಸ್ಟನ್ನು ಈ ಕಡೆ ದೇಶದ ಹೆಸರು, ಈ ಕಡೆ ಪ್ರಧಾನಿ ಅಂತ ಕೊಟ್ಟು ಈಸಿಯಾಗಿ ಮುಗಿಸ್ಬೋದು. ಬಟ್ ನಿಮ್ಮ ನೋಟ್ಸ್ ಟೈಮ್ ಕೊಟ್ಟು ನೋಟ್ಸ್ ಮಾಡ್ತಿದ್ದೀರಾ ಅಂದರೆ ಆ ನೋಟ್ಸ್ ಸ್ವಲ್ಪ ಸ್ಟ್ರಾಂಗ್ ಆಗಿರಬೇಕು. ನಾನೆಲ್ಲೋ ಕಲ್ತಿರುವಂತಹ ಒಂದು ನಾಲೆಡ್ಜನ್ನು ನಿಮ್ಮ ಹತ್ರ ಶೇರ್ ಮಾಡ್ಕೊಂಡಿದ್ದೀನಿ. ನಾನು ಕೊಟ್ಟಿದ್ದು ಎಕ್ಸಾಂಪಲ್ ಅಷ್ಟೇ. ನೀವಿನ್ನೂ ಸ್ಟ್ರಾಂಗ್ ಆಗಿ ನೋಟ್ಸ್ ಮಾಡಿಕೊಂಡ್ರೆ ಮುಂದೆ ಯಾವುದೇ ಪರೀಕ್ಷೆ ಬಂದರೂ ಕೂಡ ಹೆಲ್ಪ್ ಆಗುತ್ತೆ. ಬರ್ತಾ ಬರ್ತಾ ಪ್ರತಿ ವರ್ಷ ಪ್ರಶ್ನೆ ಪತ್ರಿಕೆಯ ಗುಣಮಟ್ಟ ಕೂಡ ಜಾಸ್ತಿ ಆಗ್ತಿದೆ, ನಮ್ಮ ನೋಟ್ಸಿನ ಗುಣಮಟ್ಟ ಕೂಡ ಜಾಸ್ತಿ ಆಗಬೇಕು. I hope ಇವತ್ತಿನ ವಿಡಿಯೋ ಈಸಿಯಾಗಿ ಅರ್ಥ ಆಗಿದೆ ಅಂತ ಅನ್ಕೋತೀನಿ. ಮತ್ತೆ ನಾಳೆ ಇನ್ನೊಂದು ವಿಡಿಯೋದಲ್ಲಿ ಇನ್ನೊಂದು ಇಂಟ್ರೆಸ್ಟಿಂಗ್ ಟಾಪಿಕಲ್ಲಿ ಸಿಗೋಣ. Thank you so much. Bye.